ನಮಸ್ತೆ ವೀಕ್ಷಕರೇ, Mendu News ನೆಟ್ವರ್ಕ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ರಾಷ್ಟ್ರೀಯ ಕಿಸಾನ್ ಸಂಘದ ಕರ್ನಾಟಕ ರಾಜ್ಯ ಪ್ರೆಸಿಡೆಂಟ್ ಆದಂತಹ ಡಾಕ್ಟರ್ ವಿ ನಾಗಭೂಷಣ್ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವರು ತುಮಕೂರು ಜಿಲ್ಲೆ ಪಾವಗಡ ಗ್ರಾಮದ ಹಿಂದುಳಿದ ಗ್ರಾಮದ ಅಭಿವೃದ್ಧಿಗಾಗಿ ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲೂ ನಂಜುಂಡಪ್ಪ ವರದಿಯನ್ನ ಜಾರಿಗೆ ತರಬೇಕು ಅನ್ನೋ ಒಂದು ವಿಚಾರವಾಗಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ಅವರ ಹೋರಾಟಗಳ ಹಾದಿ ಎಷ್ಟು ರೀತಿಯಾಗಿ ಯಶಸ್ಸನ್ನ ಕೊಟ್ಟಿದೆ ಅಂತ ಅವರನ್ನೇ ಕೇಳೋಣ ವೀಕ್ಷಕರೇ. ಸರ್, ನೀವು ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀರಾ ಅನ್ನೋದು ಕೂಡ ನಮಗೆ ಮಾಹಿತಿ ಬಂದಿದೆ. ಸೊ ಈ ಒಂದು ವಿಚಾರವಾಗಿ ನಂಜುಂಡಪ್ಪ ವರದಿಯನ್ನ ಜಾರಿಗೆ ತರಬೇಕು ಅನ್ನೋದು ನಿಮ್ಮ ಮೂಲ ಉದ್ದೇಶ ಆಗಿತ್ತು ಅನ್ನೋದು ಕೂಡ ಇದೆ. ಈ ಒಂದು ಹೋರಾಟದ ಹಾದಿಯಲ್ಲಿ ನಿಮ್ಗೆ ಎಷ್ಟು ಮಾತ್ರ ಯಶಸ್ಸು ಸಿಕ್ಕಿದೆ ಸರ್?
ಈಗ ಪಾವಗಡ ತಾಲೂಕು ಸತತ ಬರಪೀಡಿತ ನಕ್ಸಲ್ ಪ್ರದೇಶ ಅಂತಲೂ ಇತ್ತು. ಈಗ ಯಾವ ನಕ್ಸಲ್ಸು ಇಲ್ಲ. ಅತಿ ಹಿಂದುಳಿದ ತಾಲೂಕು. ಮಳೆ ಬಹಳ ವಿರಳವಾಗಿ ಬರ್ತಾ ಇದೆ. ರೈತ ಇವತ್ತು ಅಲ್ಲಿ ಮುಖ್ಯ ಬೆಳೆ ಶೇಂಗಾ ಇತ್ತು. ಆ ಶೇಂಗಾ ಇವತ್ತು ರೈತರು ಬೆಳೆಯೋದಕ್ಕೇ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕಪ್ಪ ಕಾರಣ ಅಂದರೆ ಮಳೆ ಕೊರತೆಯಿಂದ ಇವತ್ತು ಹಾಕಿದ ಬಂಡವಾಳ ರೈತನಿಗೆ ವಾಪಸ್ಸು ಬರದೆ ರೈತರು ತುಂಬ ನಷ್ಟದಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ರೈತರು ಏನು ಮಾಡಬೇಕಂತ ದಿಕ್ಕೇ ತೋಚದೆ ಇವತ್ತು ನಾನಾ ಥರ ಕೂಲಿ ನಾಲಿ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗುವಂಥ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ದಾರೆ ರೈತರು. ಸರ್ಕಾರಗಳು ರೈತರ ನೆರವಿಗೆ ಬರಬೇಕಂದ್ರೆ ಒಂದೇ ಒಂದು ನಾವು ಮನವಿ ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರು ನೆರವಿಗೆ ಬಂದಿವೆ. ಏನಪ್ಪ ಬಂದಿವೆ ಅಂದರೆ, 54 ವಾಣಿಜ್ಯ ಬೆಳೆಗಳಿಗೆ NREG ಯೋಜನೆಯಡಿಯಲ್ಲಿ ರೈತರ ನೆರವಿಗೆ ಬಂದಿದೆ. ಅದನ್ನು ಸ್ವಾಗತ ಮಾಡ್ತೀವಿ. ಅದೇ ಥರ ರೈತರ ಕಡೆಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನು ಒಂದು ಪ್ರಶ್ನೆ ಮಾಡ್ತೀವಿ. ಏನಪ್ಪ ಅಂದರೆ, ಆ ವಾಣಿಜ್ಯ ಬೆಳೆಗಳಿಗೆ ಯಾವ ಥರ ಒಂದು NREG ಯೋಜನೆಯನ್ನು ಅಳವಡಿಸಿ ಬದು ನಿರ್ಮಾಣ, ಕೃಷಿ ಹೊಂಡ, ಗುಣಿ ತೆಗೆಯುವುದು, ಈ ಥರ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳಿಗೆಲ್ಲ ಸಹಾಯ ಆಗ್ತಾ ಇದೆ. ಅದೇ ಥರ ರೈತನು ಬೆಳೆಯುವ ಆಹಾರ ಧಾನ್ಯಗಳಾದ ರಾಗಿ, ಭತ್ತ, ಗೋಧಿ, ಜೋಳ, ಶೇಂಗಾ ಈ ಥರ ಒಂದು ಕೊನೆಯ ಪಕ್ಷ ಒಂದು 15 ಬೆಳೆಗಳಿಗಾದರೂ ಪ್ರಾಯೋಗಿಕವಾಗಿ ರೈತನ ನೆರವಿಗೆ NREG ಯೋಜನೆಯಡಿಯನ್ನು ವಿಸ್ತರಣೆ ಮಾಡಬೇಕೆಂದು ನಾನು ಸಂಬಂಧಪಟ್ಟ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಮನವಿ ಮಾಡುತ್ತೇನೆ. ಯಾಕಪ್ಪ ಅಂದರೆ, ಇವತ್ತು ಎಂಥ ದೊಡ್ಡ ರೈತನು ಇವತ್ತು ಬೆಳೆ ಇಡಲು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾರೂ ಬೆಳೆನೇ ಇಡ್ತಾ ಇಲ್ಲ. 90% ಈಗ ಉತ್ತಮ ಬೆಳೆ ಬೆಳೀತಕ್ಕಂಥ ರೈತರೆಲ್ಲರೂ ಇವತ್ತು ನಮಗೂ ಬೇಸಾಯ ಬೇಡ ಬೇಡ ಅಂತ ಇದ್ದಾರೆ. ಯಾಕೆ ಅಂದರೆ ಅದರಲ್ಲಿ ನಷ್ಟ, ಕಾಸ್ಟ್ ಆಫ್ ಕಲ್ಟಿವೇಶನ್ ಖರ್ಚು ಜಾಸ್ತಿ ಬರ್ತಾ ಇದೆ, ಆದಾಯ ಕಮ್ಮಿ ಬರ್ತಾ ಇದೆ. ಅದಕ್ಕೋಸ್ಕರ ರೈತರು ಯಾರು ಬೆಳೆ ಬೆಳೆಯುತ್ತಿಲ್ಲ. ನಾಳೆ ಬೆಳಗ್ಗೆ ಆಹಾರದ ಕೊರತೆಯೂ ಆಗಬಹುದು. ಈಗ ತಮ್ಮಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಮನವಿ ಮಾಡುವುದು ಏನಪ್ಪಾ ಅಂದರೆ, ವಾಣಿಜ್ಯ ಬೆಳೆಗಳಿಗೆ ಕೊಟ್ಟ ಹಾಗೆ ಈ ಬೆಳೆಗಳಿಗೂ ರಾಗಿ, ಭತ್ತ, ಗೋಧಿ, ಜೋಳ, ಶೇಂಗಾ ಈ ಬೆಳೆಗಳಿಗೂ ರೈತ ಬೆಳೆ ಇಟ್ಟಾಗಿನಿಂದ ಕಟಾವಿನವರೆಗೂ ಒಂದು ಬೆಳೆಗೆ ಎಷ್ಟು ಜನ ಕೂಲಿಯವರಾಗ್ತಾರೋ ಅಷ್ಟು ಜನ ಕೂಲಿಯವರನ್ನು ಕೃಷಿ ಸಂಶೋಧನಾ ಕೇಂದ್ರದಿಂದ ಪಟ್ಟಿ ತರಿಸಿ ಆ ಪಟ್ಟಿ ಪ್ರಕಾರ ಆ ರೈತನಿಗೆ ಬೆಳೆ ಇಟ್ಟಿರ್ತಕ್ಕಂಥ ರೈತನಿಗೆ NREG ಯೋಜನೆಯ ಜಾಬ್ ಕಾರ್ಡ್ ಕೊಟ್ಟು ಆ ಕುಟುಂಬಕ್ಕೆ ಆ ಕುಟುಂಬದ ಪಹಣಿ ಆಧಾರದ ಮೇಲೆ ಅಷ್ಟು ಕೂಲಿಯನ್ನು ಆ ಕುಟುಂಬಕ್ಕೆ ಕೊಟ್ಟರೆ ಇದರಿಂದ ಆಗ್ತಕ್ಕಂಥ ಪ್ರಯೋಜನಗಳು ಅಂತ ತಾವು ಕೇಳ್ತೀರಾ. ಏನಪ್ಪ ಇದರಿಂದ ಆಗ್ತಕ್ಕಂಥ ಪ್ರಯೋಜನ ಅಂದರೆ, ಸೀರಿಯಲ್ ನಂಬರ್ 1, ಸಣ್ಣ ಅತಿ ಸಣ್ಣ ರೈತರು ಗುಳೆ ಹೋಗುವುದು ತಪ್ಪುತ್ತದೆ. ಎರಡನೇದು, ಕೃಷಿ ವೆಚ್ಚ 50% ಕಡಿಮೆ ಆಗುತ್ತದೆ. ಮೂರನೇದು, ಆಹಾರದ ಉತ್ಪತ್ತಿ ಜಾಸ್ತಿ ಆಗುತ್ತದೆ. ಆದ್ದರಿಂದ ಈ ಒಂದು ಇದಕ್ಕೆ ವಿಸ್ತರಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಅದೇ ಥರ ಈಗ ನಡೀತಕ್ಕಂಥ NREG ಯೋಜನೆಯು ತುಂಬ ಅವ್ಯವಸ್ಥೆಯಲ್ಲಿದೆ. ಅಂದರೆ ಪಾವಗಡ ತಾಲೂಕು ಒಂದರಲ್ಲೇ ಒಂದು ವರ್ಷದಲ್ಲಿ ಆಡಿಟ್ ರಿಪೋರ್ಟ್ ಪ್ರಕಾರ 38 ಕೋಟಿ ಫ್ರಾಡ್ ಆಗಿದೆ ಅಂತ ಆಡಿಟ್ ವರದಿಯ ಸಾಕ್ಷ್ಯಾಧಾರ ಇದೆ. ಇದು ಏನೇ ಆಗಿರಲಿ ನಮಗೆ ಅದು ಬೇಕಿಲ್ಲ. ವಾಣಿಜ್ಯ ಬೆಳೆಗಳಿಗೆ ಕೊಟ್ಟ ಹಾಗೆ ಈ ಬೆಳೆಗಳಿಗೂ ಕೊಡಬೇಕಂತ ಸತತ ಪ್ರಯತ್ನ ಮಾಡಿ 5-6 ವರ್ಷಗಳಿಂದ ಎಲ್ಲ ಕಡೆನೂ ನಮ್ಮ ಸಂಘದ ವತಿಯಿಂದ ಮನವಿ ಮಾಡಿದರು. ಇಲ್ಲಿವರೆಗೂ ನಮಗೆ ಯಾವ ಥರದ ಒಂದು ಇದು ಸಿಕ್ಕಲಿಲ್ಲ, ಪ್ರಯೋಜನ ಆಗಲಿಲ್ಲ. ಇದರ ಬಗ್ಗೆ ಒಂದು ಅರ್ಜಿ ಬರೆದರು, ಅರ್ಜಿಗೆ ರಿಪ್ಲೈನೂ ಬರ್ತಾ ಇಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣನ ನ್ಯಾಯನ ಸ್ವಾಮಿ ಅಂತ ನಾನು ಈಗ ತಮ್ಮಲ್ಲಿನೂ ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ಸ್ಪಂದಿಸಿ ರೈತರ ನೆರವಿಗೆ ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟೋ ಜನ ರೈತರು ಬೀದಿ ಪಾಲಾಗಿದ್ದಾರೆ, ಎಷ್ಟೋ ಜನ ಆ ಹಳ್ಳಿಗಳನ್ನು ಬಿಟ್ಟು ಸಿಟಿಗೆ ಬರ್ತಾ ಇದ್ದಾರೆ. ಇದನ್ನು ತಪ್ಪಿಸಬೇಕೆಂದರೆ ಇದು ಉತ್ತಮವಾದ ಕಾರ್ಯಕ್ರಮ ಅಂತ ನನ್ನ ಮನಸ್ಸಿಗೆ ರೈತರ ಪರವಾಗಿ ನಾನು ರೈತರ ಪರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನು ಮನವಿ ಮಾಡುತ್ತೇನೆ. ತಮ್ಮಲ್ಲಿ ಒಂದೇ ಒಂದು ಮನವಿ ಸ್ವಾಮಿ, ವಾಣಿಜ್ಯ ಬೆಳೆಗಳಿಗೆ ಯಾವ ಥರ ಕೊಡ್ತಾ ಇದ್ದಾರೆ ಅದೇ ಥರ ಇದಕ್ಕೂ ವಿಸ್ತರಣೆ ಮಾಡಿ ಅಂತ ಒಂದು ಸೆಂಟೆನ್ಸ್ ನಮ್ಮ MD, NREG MD ಇಂಥವ್ರಿಗೆ ಒಂದು ಲೈನ್ ಬರೆದ್ರೆ ಸಾಕು, ಅವರು ಓಪನ್ ಆಗಿ ಹೇಳ್ತಾರೆ, ರೆಡ್ಡಿ ಅವರೇ ಇದು ನಮ್ಮ ಕೈಯಿಂದ ಆಗ್ತಾ ಇಲ್ಲ, ಇದು ಕೇಂದ್ರ ಸರ್ಕಾರದಿಂದ ಅಲ್ಲಿ ಒಂದು ಸೆಂಟೆನ್ಸ್ ಈ ಥರ ಒಂದು ಬದಲಾವಣೆ ಆದರೆ ತಕ್ಷಣ ನಾವು ಅದಕ್ಕೆ ಇನ್ವಾಲ್ವ್ ಆಗಿ ರೈತರ ನೆರವಿಗೆ ಬರುತ್ತೇವೆ ಅಂತನೂ ಅವರು ಬಹಳ ಕೂಲಂಕುಷವಾಗಿ ನೇರವಾಗಿ ಹೇಳಿರುವ ಸಾಕ್ಷ್ಯಾಧಾರಗಳಿವೆ. ದಯವಿಟ್ಟು ಈ ಒಂದು ಮನವಿಯನ್ನು ಪುರಸ್ಕರಿಸಬೇಕೆಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಮನವಿ ಮಾಡುತ್ತಿದ್ದೇನೆ. ಇದು ರಾಜಕೀಯ ರಹಿತ, ಪಕ್ಷರಹಿತ, ಯಾರ ಮೇಲೆ ದುರುದ್ದೇಶದ ಮಾತಲ್ಲ. ನಮ್ಮ ಒಂದು ಬೇಡಿಕೆಯನ್ನು ನಾವು ನಮ್ರತೆಯಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಇದಕ್ಕೆ ಸ್ವಲ್ಪ ಏರುಪೇರಾದರೆ ನಾಳೆ ಬೆಳಗ್ಗೆ ಆಹಾರದ ಕೊರತೆ ಉತ್ಪತ್ತಿಯಾಗುತ್ತದೆ. ನಾಳೆ ಬೆಳಗ್ಗೆ ರೈತರನ್ನು ಕಡೆಗಣಿಸಿದರೆ ರೈತನೂ ಇಲ್ಲ, ರೈತ ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ ಸರ್ಕಾರಗಳು ಎಲ್ಲರೂ. ಅದು ನಿಜಾನೇ. ಯಾಕಂದ್ರೆ ನೀವು ಏನೇ ಸಂಪಾದನೆ ಮಾಡಿ ಏನೇ ಇದ್ರೂ ಅದು ತಿನ್ನಕ್ಕಾಗಲ್ಲ. ಹೊಟ್ಟೆ ಮುಖ್ಯ, ಅದು ಇಲ್ದಿದ್ರೆ ಏನೂ ನಡೆಯೋದಿಲ್ಲ. ಅದಕ್ಕೋಸ್ಕರ ಆ ಆಸೆಯನ್ನು ಈಡೇರಿಸಬೇಕೆಂದು ನಾನು ಸರ್ಕಾರಗಳಲ್ಲಿ ಮನವಿ ಮಾಡುತ್ತೇನೆ.
ವೀಕ್ಷಕರೇ, ದೇಶದ ಬೆನ್ನೆಲುಬು ರೈತ ಅನ್ನದಾತ ಇವತ್ತು ಎಲ್ಲೋ ಒಂದು ಕಡೆ ಕಷ್ಟದಲ್ಲೇ ಕೈ ತೊಳಿತಾ ಇದ್ದಾನೆ, ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾರೆ. ಇದುವರೆಗೂ ಕೂಡ ರೈತರ ಕಷ್ಟಗಳಿಗೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಆಗಿರಬಹುದು, ರಾಜ್ಯ ಸರ್ಕಾರ ಆಗಿರಬಹುದು, ರೈತನ ಕಷ್ಟಕ್ಕೆ ಯಾವ ರೀತಿಯಾಗಿ ಸ್ಪಂದಿಸಬೇಕು ಅಂತ ಸವಿರವಾಗಿ ತಿಳಿಸ್ಕೊಟ್ಟಂತಹ ಡಾಕ್ಟರ್ ವಿ ನಾಗಭೂಷಣ್ ರೆಡ್ಡಿ ಅವರಿಗೆ ಸರ್ ಧನ್ಯವಾದಗಳು. ವೀಕ್ಷಕರೇ, ಈ ನಮ್ಮ ಅತಿಥಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳಿಗೆ ಒಂದು ಒಳ್ಳೆ ರೀತಿಯಲ್ಲೇ ಮನವಿ ಮಾಡಿಕೊಂಡ್ರು. ರೈತರು ಇದುವರೆಗೂ ಕೂಡ ಕಷ್ಟದಲ್ಲೇ ಕೈ ತೊಳಿತಿದ್ದಾರೆ. ಹಾಗಾಗಿ ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ರೈತರ ಕಷ್ಟಗಳಿಗೆ ನೆರವಾಗ್ಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ನಾವು ಕೂಡ ಸರ್ಕಾರಗಳಿಗೆ ಇದನ್ನೇ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಆದಷ್ಟು ಬೇಗ ರೈತರ ಕಷ್ಟಗಳಿಗೆ ಸ್ಪಂದಿಸ್ಲಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಸಂಚಿಕೆ ಮುಂದಿನ ದಿನಗಳಲ್ಲಿ ಇವರ ಹೋರಾಟದ ಹಾದಿಗಳನ್ನ ಮತ್ತಷ್ಟು ಸಂಚಿಕೆಗಳಲ್ಲಿ ನಾವು ಮಾತಾಡೋಣ. ಸೊ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.